ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಇತ್ತೀಚೆಗಷ್ಟೇ ನಾನು ಮದ್ದೂರ್ಗೆ ಹೋಗಿದ್ದೆ. ಮದ್ದೂರಲ್ಲಿ ನನ್ನ ಫ್ರೆಂಡ್ ಕರ್ಕೊಂಡು ನಾನು ಪಾಸ್ಪೋರ್ಟ್ ಆಫೀಸ್ಗೆ ಹೋಗ್ತಾ ಇದ್ದೆ. ನನ್ನ ಪಾಸ್ಪೋರ್ಟ್ ಬಂದು ಎಕ್ಸ್ಪೈರ್ ಆಗಿತ್ತು. ಆ ಕಾರಣಕ್ಕೋಸ್ಕರ ಪಾಸ್ಪೋರ್ಟ್ ಮಾಡಿಸೋಣ ಅಂತೇಳಿ ನಾನು ನನ್ನ ಫ್ರೆಂಡು ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿ ಬರ್ತಾ ಇದ್ವಿ. ಆವಾಗ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿರ್ತೀನಿ.
ಇನ್ಸ್ಟಾಗ್ರಾಮಲ್ಲಿ 30K ಇದ್ದಾರೆ ಫಾಲೋವರ್ಸ್.
ಪರವಾಗಿಲ್ವಾ? Wow, super.
ನನಗೂ Vlog ಎಲ್ಲ ಮಾಡಕ್ಕೆ ಇಷ್ಟ.
ಹಾಯ್ ಪಿಂಕಿ. ಏನು ಏನು ಬೈಯೋದು? ನನಗೆ ಬೈತೀಯಾ? ಓ, ನಿನ್ನ ಚಿಚಿ ತಿನ್ನಕ್ಕೆ ಬಂದ್ಬಿಟ್ನಾ ನಾನು? ನಿನ್ನ ಚಿಚಿ ತಿನ್ನಕ್ಕೆ ಬಂದ್ಬಿಟ್ಟೆ ಅಂತನಾ? ಹಾಂ, ಏನು ಓನು ನನಗೆ ಜೋರು ಮಾಡೋದು ನೀನು? ಬೇಡ ಹೋಗು, ನಿನ್ನ ಚಿಚಿ ನನಗೆ, ನಿನ್ನ ಚಿಚಿ ನಾನು ತಿನ್ನಲ್ಲ, ಹೋಗು ಹೋಗು. ಏನು ಅಡುಗೆ ಮನೆಗೆ ಬಂದು ನಿಂತ್ಕೊಂಡು ಜೋರು ಮಾಡ್ತೀಯಾ? ಹೋಗು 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 ನೀನು. ಎಲ್ಲಿ ಇವಳು ಬೇರೆ ಅಡ್ಡ ಅಲ್ಲ, ಹಾಗೆ ಮಾಡ್ತೀನಿ.
ಮಾತಾಡ್ಲಾ ಆಂಟಿ?
ಮಾತಾಡು ಮಾತಾಡು.
Hi aunty.
Hi.
ಹೇಗಿದ್ದೀರಾ?
ಸೂಪರ್.
ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಚಿಕನ್ ಫ್ರೈ, ಚಿಕನ್ ತಂದೂರಿ ಮತ್ತು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀವಿ.
ಮಾಡಿ ಮಾಡಿ. ಓ ಸೂಪರ್.
ನಿಮ್ಗೇನು ಇಷ್ಟ?
ಯಾರಾದರೂ ಮಾಡಿಕೊಟ್ರೆ
ಬರೀ ಇಂಥದೆಯಾ?
ಏನಾದರೂ ತಿನ್ನೋದಕ್ಕೆ ಇಷ್ಟ.
ಏನಾದರೂ ತಿನ್ನೋದೆ. ಬಟ್ ನಮ್ಮನೇಲಿ ನಾನು ಮಾಡೋದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ.
ಹಾಂ, ಖುಷಿ ಆಯ್ತಪ್ಪ, thank you.
ಖುಷಿ ಆಯ್ತಾ? Welcome aunty.
Oh,
ಮತ್ತು ಇವಳು ನಮ್ಮ ಮನೇಲಿ ಪಿಂಕಿ ಅಂತ, ಮಗಳಿಗಿಂತನೂ ಜಾಸ್ತಿ.
thank you sir. ಹಾಂ ಹಾಂ
ಹೇಳ್ಬೇಕಂದ್ರೆ ನನ್ನ ತಂಗಿ ಥರ.
ಹಾಂ, ಹಾಗೆ.
ಹಾಗೆ.
ಹೌದಾ ಪಿಂಕಿ?
ಫುಲ್ ಚಿಕನ್ ಲವರ್ ಇವರು. ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಥರ ಫುಲ್ ಚಿಕನ್ ಇಷ್ಟ ಇವ್ರಿಗೆ.
ಹಾಂ,
ಬಟ್ ಆದರೆ ಮನೆಗೆ ಯಾರು
ಏನ್ ನಮ್ ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ? ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ.
ಬರ್ತಾಳೆ.
ಹಾಂ, ಹೋಗೋವರೆಗೂ
ಸ್ವಲ್ಪ ಏನಾದರೂ ಅವಳಿಗೆ ಮಸಾಜೇ ತುಂಬ ವೀಕ್ನೆಸ್. ಯಾರಾದರೂ ಸ್ವಲ್ಪ ತಲೆಗೆ ಹಿಂಗೆ ಹಿಂಗೆ ಮಾಡಿಬಿಟ್ರೆ ಆರಾಮಾಗಿರ್ತಾಳೆ, ಹೋಗೋವರೆಗೂ ಅವ್ರ ಜೊತೆನೇ ಇರ್ತಾಳೆ.
ಅಲ್ವಾ ಪಿಂಕಿ? ಎಲ್ಲ ನಾನು ಚಿಕನ್ ತಿನ್ಕೊತಾರೆ ಅಂತ ಅಡುಗೆ ಮನೆಗೆ ಬಂದಿದ್ಯಾ?
ಅದಕ್ಕೆ ಇಲ್ಲಿ ಬಂದ್ಬಿಟ್ಟಿರೋದು ಅವಳು.
ಅದಕ್ಕೆ ಅಡುಗೆ ಮನೆಗೆ ಬಂದ್ಬಿಟ್ಟಿದ್ಯಾ?
ನನ್ನ ಚಿಕನ್ ತಿನ್ಕೊಂಡ್ಬಿಡ್ತಾರೆ ಅನ್ಕೊಂಡು ಲಾಕ್ ಮಾಡ್ಕೊಂಡು
ಹಾಂ, Thank you ಕಣಪ್ಪ.
Welcome aunty.
ಎಲ್ಲ ಪ್ರಿಪೇರ್ ಆಗ್ತಾ ಇದೆ. ಇವಳು ಬಿಡ್ತಾ ಇಲ್ಲ, ಎಲ್ಲೂ ತಿಂದ್ಬಿಡ್ತಾಳೆ ಇವಳು ಹೋಗಿ ಅಂತ. Thank you ಮಾಡಪ್ಪ.
Okay done.
ಎಲ್ಲಿದೆ
ಅಲ್ಲಿ
ಎಲ್ಲಿದೆ? ಎಲ್ಲಿ ಸರ್ಸು?
ಚಿಕ್ಕದು ನೋಡು, ಯೂಟ್ಯೂಬ್ ನೋಡು, ಯೂಟ್ಯೂಬ್ ನೋಡು.
ನಾಗಪ್ಪ
ಅಲ್ಲಿ ನೋಡು ಎಷ್ಟು ಪುಟಾಣಿದು.
ನಾಗಪ್ಪ, ಅಯ್ಯೋ ನನ್ನ ಅಪ್ಪನೇ, ಕೋಲ್ ತಳ್ಬಿಡ್ಬೇಕು ಆ ಕಡೆಗೆ.
ಏಯ್ ಬೇಡ ಬೇಡ ಬೇಡ.
ಅಯ್ಯೋ ನಾಗಪ್ಪ, ನನ್ನಪ್ಪ ತಂದನೆ. ಅಯ್ಯೋ ಎಡೆ ಎತ್ತಿರೋದು ನೋಡುವ ಚಿಕ್ಕ ಮರಿ.
ಪುಟಾಣಿದು ಹೆಂಗ್ ನಿಂತ್ಬಿಟ್ಟದ್ ಕಣವ್ವ, ನನಗ್ ಬೇರೆ ಭಯ.
ಓಡ್ಸಲ್ಲ ಓಡ್ಸಲ್ಪ ಏನ್ ಏನ್ ಕಳ್ಸ.
ವಿಡಿಯೋ ಮಾಡ್ಕೊಂತೀಯಾ? ಮಾಡ್ಕೊ ಮಾಡ್ಕೊ ಅಂತ ನೋಡ್ತಾ ಇದೆ.
ಅಲ್ಲೋಡು ಐಸು ನೋಡ್ತಾ ಇರ್ತೀನಿ ಮೇಲಿಂದ ಎತ್ತಿ ತಲೆನ.
ಹಾಂ, ಅಲ್ಲಿ ಎಷ್ಟು ತಲೆ ಎತ್ತಿ ನೋಡ್ತಾ ಇರೋದು?
ಅಯ್ಯೋ ನನ್ನ ಅಪ್ಪನೇ ತಂದನೆ.
ನಂದು ವಿಡಿಯೋ ಮಾಡ್ಕೊತೀರಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಅದೇ ಯಾರು ಅಂತ ತಿಳ್ಕೊಳ್ಳೋಣ ಅಂತ.
ಈಗ ಎಲ್ಲಪ್ಪ ಬಿಡುದು ನಿನ್ನ ಈಗ?
ಇರಮ್ಮ ಇರಮ್ಮ,
ನನ್ನ ಅಪ್ಪನೇ ತಂದೆ. ಸೋನು ಬಾಗ್ಲಾಕು, ಸೋನು ಬಾಗ್ಲಾಕು. ಒಳಗಡೆ ಬಂದ್ಬಿಟ್ರಿ ಸರ್. ಅದೇ ಅಲ್ಲಿ ಕಳಿಸ್ಬಿಡ್ಬೇಕು ಕೋಲ್ ತಳ್ಬಿಟ್ಟು. ಅಲ್ಲಿ ಹೋಯ್ತವ್ರೆ ಅಂತ ನೋಡು, ಎಷ್ಟು ಚಿಕ್ಕ ಮರಿ.
ಏ ಇಲ್ಲ ಅವು.
ತಗೋ ಇಶು ಇಡು.
ಐಸು ಹೊಸ ಕೊಡಿಲ್ಲ, ನಾನು ಹೇಳ್ತೀನಿ.
ಏಯ್ ಏ ಅಷ್ಟೊಂದು
ಅಷ್ಟೊಂದು ತಂದರ, ಅಷ್ಟೊಂದು ತಂದರೇನೆ.
ಅವು ನಾಗರಾವಪ್ಪ ಅಲ್ಲಿ ನಮ್ಮ ಮನೆ ಗೇಟು.
ನೋಡು ಮಡಿಗೆ ಹತ್ರಕ್ಕೆ ಬಂದು, ಮಡಿಗೆ ಹತ್ರಕ್ಕೆ ಬಂದು ಮನೆಗೆ
ಹಾ ಹಾ ಭಯ ಆಯ್ತು ಸೋನು.
ಅಲ್ಲಿ ನೋಡ್ತಪ್ಪ, ಅಲ್ಲಿ ಮೇಲೆ ನೋಡ್ತಾರೆ ನೋಡೋದು.
ಅವು ಅಲ್ಲಿ ನೋಡ್ತಾ ಇರೋದು ವಾಯ್ಸು.
ಹತ್ತು ಮ್ಯಾಕ್ ಹತ್ತಕ್ಕಾಗಲ್ಲ, ಮರಿ ಅಲ್ವೇ ಹತ್ತಲ್ಲ.
ಹಾ ಮರಿ ಅಲ್ವಾ, ಹತ್ತಲ್ಲ.
ಹೆಂಗ್ ನೋಡ್ತಾ ನೋಡಲ್ಲ.
ಅಯ್ಯೋ ನನ್ನಪ್ಪ ನಾಗದೇವತನೇ.
ಇಶು ತಗೋ ಅಲ್ಲಿಡು. ಐಶು ಅಲ್ಲಿಡು. ಗೇಟ್ ಒಳಗೈತೆ ಅಪ್ಪ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ ಹೆಂಗ್ ಬಗ್ಗೈತೆ.
ಅವ್ರಿಗೆ ನೋಡ್ತಾ ಇರೋದು ಅಲ್ಲಿ.
ಪ್ರೇಮಾರೆ ಚಿಕ್ಕ
ನಿಮಗೆ ಅಷ್ಟೇ ವಿಡಿಯೋದಲ್ಲಿ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ, ಆದರೆ ತುಂಬ ಅಂದರೆ ತುಂಬ ಪುಟಾಣಿ ಹಾವು. ನಾವೆಲ್ಲ ಒಳಗಡೆ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಯಾರೋ ರೋಡ್ ಸೈಡಲ್ಲಿ ಹೋಗೋರು ಕೂತ್ಕೊಂಡ್ರು, ನಿಮ್ಮ ಮನೆಗೆ ಹಾವು ಬರ್ತಿದೆ ನೋಡಿ ಅಂತ. ನನ್ನ ಫ್ರೆಂಡು ಆಮೇಲೆ ನಾವೆಲ್ಲ ಆಚೆ ಬಂದು ನೋಡಿದಾಗ ಪುಟಾಣಿಗೆ ಬಂದಿತ್ತು. ಫುಲ್ ಬಂದು ನೋಡಿದ್ರೆ ಫುಲ್ಲು ಈ ರೀತಿಯಾಗಿ ಹೆಡೆ ಎತ್ಕೊಂಡೇ ಇತ್ತು. ಹಾಗಾಗಿ ಕೊನೆಗೆ ಏನು ಮಾಡಿದ್ರು, ಹಾವು ಹಿಡಿಯೋರು ಇರ್ತಾರಲ್ಲ ಅವರಿಗೆ ಫೋನ್ ಮಾಡಿ ಕರ್ಸಿದ್ವಿ. ಅವರು ಬರೋದು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಹಾಗಾಗಿ ಎಲ್ಲಾದರೂ ಸಂದಿಗೆ ಹೊಟ್ಟೋದ್ರೆ ಸ್ಲಿಪ್ಪರ್ಗಳೆಲ್ಲ ಇಟ್ಟಿರುತ್ತೆ ಆ ಕಡೆ ಸೈಡು ಅಂತೇಳಿ ಅಲ್ಲೇ ಕಾಯ್ಕೊಂಡು ನಾವು ಅಲ್ಲೇ ಕೂತಿದ್ವಿ. ಆಮೇಲೆ ಅವ್ರು ಬಂದು ಎಷ್ಟು ಈಸಿಯಾಗಿ ಹಿಡಿದ್ರು ಅಂದರೆ ಅದು ನಂಬೋದಕ್ಕೆ ಆಗಲ್ಲ, ಅಷ್ಟು ಈಸಿಯಾಗಿ ಹಿಡಿದ್ರು. ಖುಷಿ ಆಯಿತು. Hi cutie.
ಗದ್ದೆ ಒಳಗ್ ಬಂದ್ರೆ ಗ್ಯಾರಂಟಿ.
ಏಯ್, ಏನು ಹೆಸರು ನಿಂದು?
ಇಲ್ಲೇ ಸಡೆ ಎತ್ತೈತಲ್ಲೋ
ಏನು ಹೆಸರು ನಿಂದು? ಹಾಯ್ ಹಾಯ್. ಶಿಕಣ್ ಶಿಕಣ್ ಮಾಡಮ್ಮ, ಶಿಕಣ್ ಮಾಡು.
ಸಣ್ಣ ಮರಿ. ಹೌದಾ? ಓ
ಎಷ್ಟು?
ಅದು 15 ಹೇಳಿದ್ರಂತೆ, 12 ಕೊಟ್ಟು.
ಏನು ಹೆಸರು? ಹ್ಞೂ.
ಇವಾಗ ಹಾವಿಡಿಯೋರು ಬಂದರು. ಅವರೆಲ್ಲೋ ಹೊರಗಡೆ ಹೋಗಿದ್ರಂತೆ, ಬರೋದಕ್ಕೊಂದು ಅರ್ಧ ಗಂಟೆ ಲೇಟ್ ಆಯಿತು. ಬಂದರು. ಬಂದು ಎಷ್ಟು ಆರಾಮಾಗಿ ಅಂದರೆ ಯಾವುದೇ ಭಯ ಇಲ್ಲದೇ ಅಷ್ಟು ಹತ್ತಿರ ಹೋಗಿ ಎಷ್ಟು ಈಸಿಯಾಗಿ ಹಿಡ್ಕೊಂಡ್ರು ಅಂದರೆ ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬಾ ಖುಷಿ ಆಯಿತು. ನಾವು ಕೂಡ ಎಲ್ಲ ಅಲ್ಲೇ ಕಾಯ್ಕೊಂಡು ನಿಂತಿದ್ವಿ, ಎಲ್ಲಾದರೂ ಸೈಡಿಗೆ ಸಂದಿಗೆ ಹೊರ್ಟೋಗ್ಬಿಟ್ರೆ ಏನು ಮಾಡೋದು ಅಂತೇಳಿ ಅಲ್ಲೇ ಕಾಯ್ಕೊಂಡು ಅಲ್ಲೇ ನಿಂತಿದ್ವಿ. ನೋಡಿ ಎಷ್ಟು ಈಸಿಯಾಗಿ ಹಿಡಿತಾ ಇದ್ದಾರೆ ಅಂದರೆ ಅದೊಂದು ಬಾಟಲ್ ಒಳಗಡೆಗೆ ಹೋಲ್ ಮಾಡಿರ್ತಾರೆ, ಸೈಡ್ ಸಣ್ಣ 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 ಹೋಲ್ಗಳು ಮಾಡಿರ್ತಾರೆ, ಅದು ಉಸಿರಾಡೋದಕ್ಕೆ ಅವಕಾಶ ಆಗಲಿ ಅಂತೇಳಿ. ಅದನ್ನು ಆರಾಮಾಗಿ ಹತ್ರ ಹೋಗಿ ಕೂತ್ಕೊಂಡ್ರು. ನಾವು ಹೋದರೆ ಎಷ್ಟು ಹತ್ರ ಹೋಗಕ್ಕೆ ಹೋದರೆ ಎಷ್ಟು ಇದನ್ನು ಮಾಡ್ತಾ ಇತ್ತು. ಅವ್ರು ಬಂತಿದ್ದಂಗೆ ಆರಾಮಾಗಿ ಅವರು ಬಾಟಲಲ್ಲಿ ಈ ರೀತಿ ಮಾಡಿದ ತಕ್ಷಣ ಒಂದು 2-3 ಸಲ ಹೋಗಲ್ಲ ಹೋಗಲ್ಲ ಅಂತು. ಆಮೇಲೆ ಆರಾಮಾಗಿ ಒಳಗಡೆ ಹೊರಟೇ ಹೋಯ್ತು ನೋಡಿ ಈ ರೀತಿಯಾಗಿ. ಅದಕ್ಕೆ ಅನಿಸ್ತು ಅನಿಸುತ್ತೆ ನನ್ನನ್ನು ಇವರು ಸೇಫಾಗಿ ಕರ್ಕೊಂಡು ಹೋಗ್ತಾರೆ ಅಂತೇಳಿ ನಂಬಿಕೆ ಬಂತು ಅನಿಸುತ್ತೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿ ಆ ರೀತಿ ಹೋಗೋದಕ್ಕೆ ತುಂಬ ಇದು ಮಾಡ್ತು. ಆಮೇಲೆ ಆರಾಮಾಗಿ ಒಳಗಡೆ ಹೋಗಿ ನೋಡಿ ಹೊರಟೇ ಹೋಯ್ತು ಒಳಗಡೆಗೆ. ಎಷ್ಟು ಈಸಿಯಾಗಿ ಹೊರಟೋಯ್ತು ಅಂದರೆ ನಂಬಿಕೆ ಬಂತು ಅನಿಸುತ್ತೆ, ನನ್ನನ್ನು ಸೇಫಾಗಿ ಕರ್ಕೊಂಡು ಹೋಗ್ತಾರೆ, ನಂಗೇನು ತೊಂದರೆ ಮಾಡಲ್ಲ ಅಂತ ಅದಕ್ಕೆ ನಂಬಿಕೆ ಬಂತು ಅನಿಸುತ್ತೆ. ಹಾಗಾಗಿ ಆರಾಮಾಗಿ ಅದ್ರ ಜೊತೆನಲ್ಲಿ ಅವ್ರ ಜೊತೆಗೆ ಹೊರಟೇ ಹೋಯ್ತು ಅದು.
ಏನು ಮಾಡಲ್ಲ, ಬಿಟ್ಬಿಡ್ತಾರೆ ಹೋಗಿ ನಿನ್ನ.
ಏನು ಮಾಡಪ್ಪ, ಬಿಟ್ಬಿಡ್ತಾರೆ ಇವರು, ಏನು ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಕಚ್ಚಿದ್ರೆ ಎಡೆ ನೋಡುವ.
ಚೆನ್ನಾಗೈತೆ ನೋಡಕ್, ಕ್ಯೂಟ್ ಆಗಿದೆ. ನಿಮ್ಮದು ಚೆನ್ನಾಗಿದೆ ಡ್ರೆಸ್ ಒಂದು.
ಯಾಕೆ ಚೆನ್ನಾಗಿದೆ, ಸೂಪರ್,
ಚೆನ್ನಾಗಿದೆಯಾ ಡ್ರೆಸ್ಸು? ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ, ಯೂಶ್ವಲಿ ನಾನು ಆಫ್ಲೈನಲ್ಲಿ ಸ್ವಲ್ಪ ಕಮ್ಮಿ ತೊಗೋತೀನಿ. ಆನ್ಲೈನ್ ಏನಂದರೆ ತುಂಬ ವೆರೈಟೀಸ್ ಇರುತ್ತೆ, ಪ್ಯಾಟರ್ನ್ಸ್ ಇರುತ್ತೆ. So I always choose online. ಆಫ್ಲೈನಲ್ಲಿ ಏನಂದರೆ ಒಂದು ಪರ್ಟಿಕ್ಯುಲರ್ ಶಾಪ್ಸ್ಗಳಿದೆ, ಅಲ್ಲಿ ಮಾತ್ರ ಪರ್ಚೇಸ್ ಮಾಡ್ತೀನಿ. Thank you.
welcome.
ಅಣ್ಣ, ಇವತ್ತು ನಮ್ಮ ಮನೇಲಿ ಅಡಿಗೆ ಸೂಪರ್ ರುಚಿ ನೋಡ್ಕೊಂಬಂದೆ. Chicken fry.
Variety ಅಡುಗೆನ ಮಾಡಿದರು. ಇಷ್ಟನ್ನು ಕೂಡ ಊಟ ಮಾಡಿದೆ. ಯಾರಾದರೂ ಮಾಡಿಕೊಟ್ರೆ ಭರ್ಜರಿ ಭೋಜನ ಮಾಡ್ತೀವಿ ಅಂತೀವಲ್ಲ, ಹಾಗೆ ಊಟ ಮಾಡಿಕೊಂಡು ನಾನು ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯಿತು. ಗೌರಿ ಹಬ್ಬದ ಬಾಗಿನ ಕೂಡ ಕೊಟ್ಟಳು. ನಾನು ಅದನ್ನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಮರ್ತೋಯ್ತು. ಹಾಗಾಗಿ ಅಲ್ಲಿ ನಾನು ವಿಡಿಯೋ ಮಾಡಲಿಲ್ಲ.
Bye.
ಬರ ಬರ ಬರ, ಇಲ್ಲಿ ಬರಲಿ ಬರಲಿ.
ಸೋನು ಮರಿ ಬೇಗ ಬಾ.
ಹಾಯ್ ಸೋನಮ್ಮ, ಪಿಂಕಿ.
ಪಿಂಕು,
ಹಾಂ, ನನ್ನ ಫ್ರೆಂಡ್ ಸರಸ್ವತಿ, ಸರಸ್ವತಿ ಅಲ್ವಾ, ಸರಸ್ವತಿ, ಅವ್ರ ಹಸ್ಬೆಂಡು ಚಂದ್ರೋಣ ಹಾಗೂ ಅವ್ರ ಮಗಳು ಸೌಂದರ್ಯ.
ಸರಸ್ವತಿ.
ಇದು ನಮ್ಮ ಚಿಕ್ಕ ಮಗಳು ಪಿಂಕಿ.
ಹಾಂ, ಅವಳು ಚಿಕ್ಕ ಮಗಳು ಪಿಂಕಿ.
ನನಗೆ ಗೌರಿ ಹಬ್ಬ ಬಂತು ಅಂದರೆ ತುಂಬ ಬೇಜಾರಾಗತ್ತೆ. ತವ್ರ ಮನೆ ಕಡೆಯಿಂದ ಬಾಗಿನ ಕೊಡುವಂಥವ್ರು ಯಾರೂ ಇಲ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು. ಆದರೆ ಆ ಬೇಜಾರನ್ನ ದೇವರು ಯಾವ ರೂಪದಲ್ಲಾದರೂ ಹೇಗಾದ್ರೂ ನನ್ನಿಂದ ದೂರ ಮಾಡ್ತಾನೆ. ಹೇಗಾದರೂ ನನಗೇನು ತಲುಪಿಸ್ಬೇಕೋ ಅದನ್ನು ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಕೊಟ್ಟೇ ಕೊಟ್ಟಿರ್ತಾನೆ. ನಂಗಂತೂ ತುಂಬ ಅಂದರೆ ಖುಷಿ ಆಯಿತು, ಅದು ನನ್ನ ಫ್ರೆಂಡ್ ರೂಪದಲ್ಲಿ ಬಂದಿದೆ.
ಯಾಕೆ ಅಳ್ತೀಯ? ಹಿಂದೆ ಮುಂದೆ ಗೊತ್ತಿಲ್ದವರು ಸಹಾಯ ಮಾಡ್ಬಿಡ್ತಾರೆ, ಆದ್ರೆ ಈ ಸಂಬಂಧಿಕರಿದಾರಲ್ಲ.
ಸ್ಯಾರಿ ಕೊಟ್ಟು ಕಳಿಸಿದ್ದಾಳೆ. ಯಾವಾಗಲೂ ಹಾಗೇನೆ, ಯಾವಾಗಲೇ ಹೋದ್ರೂ ಏನಾದರೂ ಒಂದು ಗಿಫ್ಟ್ ಕೊಡ್ತಾನೆ ಇರ್ತಾಳೆ. ನಾನೇ ಇದುವರೆಗೂ ಏನೂ ಕೊಟ್ಟಿಲ್ಲ ಅವಳಿಗೆ. ನೋಡಿ, thank you Sarasu. ನನಗಂತೂ ಈ ಸಲ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎರಡೆರಡು ಬಾಗಿನ ಬಂದಿದೆ ಗೌರಿ ಹಬ್ಬಕ್ಕೆ. ಮುಂಚೆನೇ ಎರಡೆರಡು ಬಾಗಿನ ಬಂತು. ನಮ್ಮ ಆಂಟಿ ಕೂಡ ಬಾಗಿನ ತೊಗೊಂಡು ಬಂದು ಪ್ರತಿ ವರ್ಷದಂತೆ ಕೊಡೋ ಹಾಗೇನೆ ಈ ವರ್ಷ ಕೂಡ ನನಗೆ ಬಂದು ಬಾಗಿನನ ಕೊಟ್ಟು ಹೋದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಈ ಸಲ ಎರಡೆರಡು ಬಾಗಿನ ಸಿಕ್ಕಿದೆ ಅಂತೇಳಿ. ನನಗಂತೂ ತುಂಬ ಅಂದರೆ ಖುಷಿ ಹೇಳೋದಕ್ಕಾಗಲ್ಲ, ಅಷ್ಟು ಖುಷಿ ಆಗೋಯ್ತು ನನಗಂತೂ. ನನ್ನ ಫ್ರೆಂಡ್ ಕೂಡ ಬಾಗಿನ ಕೊಟ್ಟು ಕಳಿಸಿದ್ಲು, ಬೇಜಾರು ಮಾಡ್ಕೋಬೇಡ, ನನ್ನನ್ನೇ ನಿನ್ನ ತವ್ರ ಮನೆ ಅಂತ ತಿಳ್ಕೊ ಅಂತ ಅವಳು ಕೂಡ ಹಾಗೆ ಹೇಳಿದ್ಲು. ಆಂಟಿ ಕೂಡ ಯಾರೂ ಇಲ್ಲ ಅಂತ ಯಾಕೆ ಅನ್ಕೊಂತೀಯ, ನಾನಿರೋವರೆಗೂ ನಿನಗೆ ಮಾಡ್ತೀನಿ ಅಂತ ಅವರು ಕೂಡ ಬಂದು ಬಾಗಿನ ಕೊಟ್ಟು ಹೋದರು. ತುಂಬ ಅಂದರೆ ತುಂಬ ಹೇಳೋದಕ್ಕಾಗಲ್ಲ ಮಾತಲ್ಲಿ, ಅಷ್ಟು ಖುಷಿಯಾಗೋಯ್ತು. ತುಂಬಾ ನಂಗಂತೂ ಖುಷಿ ಆಯಿತು, ಮಾತೇ ಬರ್ತಾ ಇಲ್ಲ, ಅಷ್ಟು ಖುಷಿ ಆಯಿತು ನಂಗಂತೂ. ಗೌರಿ ಗಣಪತಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಎಲ್ರಿಗೂ ಸಂಭ್ರಮ ತರುವಂಥ ಹಬ್ಬ. ಆ ತಾಯಿ ಸ್ವರ್ಣಗೌರಿ ಕೂಡ ಭೂಲೋಕಕ್ಕೆ ಬರ್ತಾರಂತೆ, ಅಂದರೆ ತವ್ರ ಮನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಹೆಣ್ಮಕ್ಳುಗಳಿಗೂ ಗೌರಿ ಹಬ್ಬ ಗಣಪತಿ ಹಬ್ಬ ಅಂದರೆ ಗಣಪತಿ ಹಬ್ಬ ಗಂಡ್ಮಕ್ಳಿಗೆ ಖುಷಿ ಕೊಡುತ್ತೆ, ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ನನಗೂ ಕೂಡ ಹಬ್ಬದ ಸಂಭ್ರಮ ತುಂಬಾ ಇತ್ತು, ನನಗಂತೂ ತುಂಬ ಖುಷಿ ಆಯಿತು. ಈ ರೀತಿಯಾಗಿ ನನಗೆ ಬಾಗಿನ ಎಲ್ಲ ಬಂದು ತಲುಪಿದ್ರಿಂದ ನನಗೂ ತುಂಬ ಖುಷಿ ಆಯಿತು. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದ್ರ ಮೇಲೆ ಲೈಕ್ ಕೊಡೋದು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, ಲೈಕ್ ಕೊಡೋದನ್ನ ಮರೀತಾ ಇದ್ದೀರಾ, ವಿಡಿಯೋ ಆನ್ ಮಾಡ್ತಿದ್ದಾಗೇ ಒಂದು ಲೈಕನ್ನು ಕೊಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care.
Gauri ಹಬ್ಬದ ಬಾಗಿನ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು.